Rocking star Yash ಅಭಿನಯದ ಕೆಜಿಎಫ್ ಬಿಡುಗಡೆಯಾದ ಐದು ಭಾಷೆಯಲ್ಲೂ ಅತ್ಯುತ್ತಮ ಪ್ರದರ್ಶನ ಕಂಡಿದೆ ಮತ್ತು ಇನ್ನೂ ಕಾಣ್ತಿದೆ. ಕೆಜಿಎಫ್ ಚಿತ್ರದ ಡಿಜಿಟಲ್ ಹಕ್ಕು ಅತಿ ದೊಡ್ಡ ಬೆಲೆಗೆ ಸೇಲ್ ಆಗಿದೆ ಎಂದು ಈ ಹಿಂದೆಯೇ ವರದಿಯಾಗಿತ್ತು. ಇದೀಗ ಕೆಜಿಎಫ್ ಸಿನಿಮಾ ಅಧಿಕೃತವಾಗಿ ಖ್ಯಾತ ಸಾಮಾಜಿಕ ಜಾಲತಾಣ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಬಿಡುಗಡೆಯಾಗ್ತಿದೆ. ಫೆಬ್ರವರಿ ಐದರಂದು ಕನ್ನಡ, ತಮಿಳು, ತೆಲುಗು ಹಾಗೂ ಮಲಯಾಳಂ ಭಾಷೆಯಲ್ಲಿ ಕೆಜಿಎಫ್ ಸಿನಿಮಾ ಪ್ರದರ್ಶನವಾಗಲಿದೆ. ಸದ್ಯದ ಮಾಹಿತಿ ಪ್ರಕಾರ ಅಮೆಜಾನ್ ಪ್ರೈಮ್ ವಿಡಿಯೋ ಸುಮಾರು ಹದಿನೆಂಟು ಕೋಟಿ ರೂಪಾಯಿ ನೀಡಿ ಕೆಜಿಎಫ್ ಸಿನಿಮಾದ ನಾಲ್ಕು ಭಾಷೆಯ ಹಕ್ಕನ್ನ ಖರೀದಿ ಮಾಡಿದೆಯಂತೆ. hindi ಬಿಟ್ಟು ನಾಲ್ಕು ಭಾಷೆಯಲ್ಲೂ ನಾಳೆ ರಿಲೀಸ್ ಆಗ್ತದೆ. ಇನ್ನೊಂದೆಡೆ ಸೋನಿ ಮ್ಯಾಕ್ಸ್ ಚಾನೆಲ್ನಲ್ಲಿ ಕೆಜಿಎಫ್ hindi ಸಿನಿಮಾ ಅತಿ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ಹಾಗಾಗಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ hindi ರಿಲೀಸ್ಗೆ ತಡೆದಿರಬಹುದು. ಇನ್ನುಳಿದಂತೆ ಕೆಜಿಎಫ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಎರಡ್ನೂರು ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಿದೆ ಎಂಬ ಮಾತಿದೆ. ಯಶ್ ಅಭಿನಯಿಸಿದ್ದ ಈ ಚಿತ್ರದಲ್ಲಿ ಶ್ರೀನಿಧಿ ಶೆಟ್ಟಿ ನಾಯಕಿಯಾಗಿ ಅಭಿನಯಿಸಿದ್ರು. ಪ್ರಶಾಂತ್ ನೀಲ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಹೊಂಬಾಳೆ ಫಿಲಂ ಬ್ಯಾನರ್ ನಲ್ಲಿ ವಿಜಯ್ ಕಿರಗಂದೂರು ನಿರ್ಮಾಣವನ್ನ ಮಾಡಿದ್ರು. ಇನ್ನು ಟಿವಿಯಲ್ಲಿ ಹೊಸ ಸಿನಿಮಾ ಪ್ರಸಾರವಾಗ್ತಿದೆ ಅಂದ್ರೆ ಖುಷಿ ಪಡೋ ಜನರೇ ಹೆಚ್ಚು. ಅದರಲ್ಲೂ ಸ್ಟಾರ್ ನಟರ ಚಿತ್ರಗಳು ಬಂದ್ರೆ ಮನೆ ಮಂದಿಯೆಲ್ಲ ಕೂತು ನೋಡೋ ಮಜಾನೇ ಬೇರೆ. ಇದೀಗ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಚಾಪ್ಟರ್ ಒಂದು hindi ಸಿನಿಮಾ ಕಿರುತೆರೆಯಲ್ಲಿ ಪ್ರಸಾರವಾಗಲಿದೆ. ಸೋನಿ ಮ್ಯಾಕ್ಸ್ ಚಾನೆಲ್ನಲ್ಲಿ ಕೆಜಿಎಫ್ ಸಿನಿಮಾ ಟೆಲಿಕಾಸ್ಟ್ ಆಗಲಿದ್ದು ಪ್ರೋಮೋಗಳು ಪ್ರಸಾರವಾಗ್ತಿತ್ತು. ಇದನ್ನ ಗಮನಿಸಿದ ಕೆಲವು ರಾಕಿಂಗ್ ಸ್ಟಾರ್ ಹಾಗೂ ಕನ್ನಡ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ರು. ಸಾಮಾನ್ಯವಾಗಿ ಹೊಸ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿ ಮೂರ್ನಾಲ್ಕು ತಿಂಗಳ ನಂತರ ಟಿವಿಯಲ್ಲಿ ಪ್ರಸಾರ ಮಾಡಲಾಗುತ್ತೆ. ಅದರಲ್ಲೂ ಹಿಟ್ ಸಿನಿಮಾ ಅಂದ್ಮೇಲೆ ಸ್ವಲ್ಪ ಲೇಟ್ ಆಗಿ ಬಂದ್ರೆ ಥಿಯೇಟರ್ನಿಂದ ಎತ್ತಂಗಡಿ ಆದ್ಮೇಲೆ ಟೆಲಿಕಾಸ್ಟ್ ಆಗತ್ತೆ. ಬಟ್ ಕೆಜಿಎಫ್ ಸಿನಿಮಾ ಇನ್ನು ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗ್ತಿದೆ. ಅಷ್ಟರಲ್ಲೇ hindi ವರ್ಷನ್ ಸಿನಿಮಾ ಕಿರುತೆರೆಯಲ್ಲಿ ಬರ್ತಿರೋದು ಉತ್ತಮವಲ್ಲ ಎಂಬುದು ಕೆಲವರ ಅಭಿಪ್ರಾಯ.